ಸರ್ಕಾರಿ ಇಲಾಖೆಯ ಹಣ ಅಕ್ರಮ ವರ್ಗಾವಣೆ ಪ್ರಕರಣವನ್ನು ಸಿಐಡಿಗೆ ವಹಿಸುವ ಮೂಲಕ ಬಾಗಲಕೋಟೆ ಪೊಲೀಸ್ ಇಲಾಖೆ ತನಿಖೆ ಚುರುಕುಗೊಳಿಸಿ ತಪ್ಪಿತಸ್ಥರಿಗೆ ಬಿಸಿ ಮುಟ್ಟಿಸುವಂಥ ಕಾರ್ಯಕ್ಕೆ ಮುಂದಾಗಿದೆ. ಬಾಗಲಕೋಟೆಯ ಪ್ರವಾಸೋದ್ಯಮ, ಅಲ್ಪಸಂಖ್ಯಾತ, ಕಾರ್ಮಿಕರ, ಕೈಮಗ್ಗ ಜವಳಿ ಹಾಗೂ ಹಿಂದುಳಿದ ವರ್ಗಗಳ ಇಲಾಖೆಗಳ ಹಣವನ್ನು ಅಕ್ರಮವಾಗಿ ವರ್ಗಾವಣೆ ಮಾಡಲಾಗಿತ್ತು. ಈ ಐದು ಇಲಾಖೆಯ ಆರು ಪಾಯಿಂಟ್ ಸೊನ್ನೆ ಎಂಟು ಕೋಟಿ ರೂಪಾಯಿಗಳ ಹಣ ಅಕ್ರಮ ವರ್ಗಾವಣೆ ಮಾಡಿರುವ ಹಿನ್ನೆಲೆ ಸಿಬ್ಬಂದಿಗಳಿಗೆ ಈಗಾಗಲೇ ಬಂಧಿಸಲಾಗಿದೆ. ಬಾಗಲಕೋಟೆಯ ಐಡಿಬಿಐ ಬ್ಯಾಂಕಿನಲ್ಲಿ ಈ ಐದು ಇಲಾಖೆಗಳ ಹಣವನ್ನು ಒಟ್ಟು ಮೂವತ್ತ್ಮೂರು ವಿವಿಧ ಖಾತೆಗಳಿಗೆ ಬ್ಯಾಂಕಿನ ಸಿಬ್ಬಂದಿ ವರ್ಗಾವಣೆ ಮಾಡಿದ್ದರು. ಇಲ್ಲಿಯವರೆಗೆ ಒಂಬತ್ತು ಜನ ಬ್ಯಾಂಕ್ ಸಿಬ್ಬಂದಿ ಸೇರಿ ಹತ್ತೊಂಬತ್ತು ಜನರ ಬಂಧನ ಮಾಡಿ ವಿಚಾರಣೆ ಮಾಡಲಾಗಿದೆ. ಮೂರು ಕೋಟಿ ರೂಪಾಯಿಗಳ ಅಧಿಕ ಅವ್ಯವಹಾರ ಹಿನ್ನೆಲೆ ಸಿಐಡಿಗೆ ತನಿಖೆಗೆ ಬಾಗಲಕೋಟೆ ಪೊಲೀಸರು ವಹಿಸಿದ್ದಾರೆ. ಇಲಾಖೆಯ ಹಣ ದುರುಪಯೋಗ ಆಗಿರುವ ಹಿನ್ನೆಲೆ ಸಮಗ್ರ ತನಿಖೆ ನಡೆಸುವುದಕ್ಕೆ ಸಿಐಡಿಗೆ ವಹಿಸಿರುವ ಬಗ್ಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಆಗಿರುವಂಥ ಅಮರನಾಥ ರೆಡ್ಡಿ ಮಾಧ್ಯಮಗಳಿಗೆ ಹೇಳಿಕೆ ನೀಡಿದ್ದಾರೆ.
ಬಾಗಲಕೋಟೆ ಜಿಲ್ಲೆಯ ಸೆನ್ ಪೊಲೀಸ್ ಸ್ಟೇಷನ್ದಲ್ಲಿ I D B I bank ಮತ್ತು ಅದರ ವಿರುದ್ಧ ಸಿಬ್ಬಂದಿ ವಿರುದ್ಧ ಒಟ್ಟು ಐದು ಪ್ರಕರಣಗಳು ದಾಖಲಾಗಿತ್ತು ಸೆನ್ ಪೊಲೀಸ್ ಸ್ಟೇಷನ್ದಲ್ಲಿ. ಇದು ಕಳೆದ ತಿಂಗಳ ಆದಂತಹ ಪ್ರಕರಣಗಳು. ಆ ಐದು ಪ್ರಕರಣಗಳು ಸರ್ಕಾರದ ಇರತಕ್ಕಂಥ ವಿವಿಧ ಇಲಾಖೆಗಳಲ್ಲಿ ಇರತಕ್ಕಂಥ ಹಣನ ದುರ್ಬಳಕೆ ಮಾಡಿಕೊಡ್ತಕ್ಕಂಥ ಅಪರಾಧ ಆಗಿತ್ತು. ಒಂದು ಪ್ರವಾಸೋದ್ಯಮ ಇಲಾಖೆದ್ದು ಮೊದಲಾಗಿತ್ತು. ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಪ್ರಥಮವಾಗಿ ಆ, ಪ್ರಕರಣ ದಾಖಲಾಗುತ್ತೆ. ಅದರದ್ದು ತನಿಖೆಯ ನಂತರ ಮತ್ತು ಇನ್ನು ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇರ್ತಕ್ಕಂಥದ್ದು, ಮೈನಾರಿಟಿ ಡಿಪಾರ್ಟ್ಮೆಂಟ್, ಅದು ಎರಡು ಪ್ರಕರಣಗಳು ಗೊತ್ತಾಗುತ್ತೆ. ಮತ್ತೆ ತನಿಖೆ ಮಾಡಬೇಕಾಯ್ತಂದ್ರೆ ನಮ್ಮಲ್ಲಿರ್ತಕ್ಕಂಥ ಕೈಮಗ್ಗ ಮತ್ತು ಜವಳಿ ಇಲಾಖೆ ಇಲಾಖೆಯ ಒಂದು ಪ್ರಕರಣ ಕೂಡ ಅದರಲ್ಲಿ ಆ, ಬರ್ತದೆ. ಮತ್ತು ಇನ್ನೂ ಒಂದು ಪ್ರಕರಣ ಪ್ರಕರಣ ಆಗಿರ್ತಕ್ಕಂಥದ್ದು ಇದು ಮೈನಾರಿಟಿ ಡಿಪಾರ್ಟ್ಮೆಂಟದ್ದು. ಒಟ್ಟು ಐದು ಇಲಾಖೆಗಳಲ್ಲಿ ಒಟ್ಟು ಆರು ಕೋಟಿ ಎಂಟು ಲಕ್ಷ ರೂಪಾಯಿಗಳನ್ನು ದುರುಪಯೋಗ ಮಾಡಿರ್ತಕ್ಕಂಥದ್ದು ನಮ್ಮಲ್ಲಿ ಕಂಡು ಬಂದಿದೆ. ಈ ಬ್ಯಾಂಕ್ ಎಂಪ್ಲಾಯೀಸು ಮತ್ತು ಇತರೆ ಅದು ಯಾರು ಫಲಾನುಭವಿಗಳು ಇರ್ತಂಥವ್ರು, ಇದರ ಬೆನಿಫಿಷರೀಸ್ ಇದ್ದರು. ಒಟ್ಟು ಇಲ್ಲಿವರೆಗೂ ಕೂಡ ಹತ್ತೊಂಬತ್ತು ಜನರನ್ನ ನಾವು ಅರೆಸ್ಟ್ ಮಾಡಿರ್ತಕ್ಕಂಥದ್ದು ಆಗಿದೆ.
ತಲೆ ಮೇಲೆ ಕೈ ತೆಗೀರಿ.
ಮತ್ತು ಇನ್ನು ಒಟ್ಟು ಇದರಲ್ಲಿ ಮೂವತ್ತ್ ಮೂರು ಜನರ ಅಕೌಂಟಿಗೆ ಇದು ಅಮೌಂಟ್ ಟ್ರಾನ್ಸ್ಫರ್ ಆಗಿರ್ತಕ್ಕಂಥ ಇತ್ತು ಮತ್ತು ಅದನ್ನು ಕೂಡ ನಾವು ತನಿಖೆಯನ್ನು ಮುಂದುವರಿಸಿದ್ವಿ. ಸೊ ನಮ್ಮದು ಈ ಐದು ಪ್ರಕರಣಗಳಲ್ಲಿ ಮೂರು ಕೋಟಿಗಿಂತ ಹೆಚ್ಚು ಪ್ರ- ಹಣದ ಒಂದೇ ಬ್ಯಾಂಕಿಂದ ಮಿಸ್ಅಪ್ರೊಪ್ರಿಯೇಷನ್ ಆಗಿರ್ತಕ್ಕಂಥದ್ದನ್ನು ಗಮನಿಸಿಬಿಟ್ಟು ಸಿ ಐ ಡಿ ತನಿಖೆಗೆ ನಾವು ಶಿಫಾರಸು ಮಾಡಿದ್ವಿ. ನಿನ್ನೆ ಸಿ ಐ ಡಿ ತನಿಖೆ ಅದನ್ನು ಮಾಡೋದಕ್ಕೆ ಸ- ಇದು ನಮ್ಮದು ಪೊಲೀಸು ಪ್ರಧಾನ ಕಚೇರಿಯಿಂದ ಆದೇಶ ಬಂದಿದೆ. ಸೋಮವಾರ ದಿನ ಸಿ ಐ ಡಿ ತಂಡ ಬಾಗಲಕೋಟೆಗೆ ಬರುತ್ತೆ. ಆ ದಿನ ನಾವು ಈ ಎಲ್ಲ ಐದು ಪ್ರಕರಣಗಳನ್ನು ಕೂಡ ಅವರಿಗೆ ಮುಂದಿನ ತನಿಖೆಯಾಗಿ ಹ್ಯಾಂಡ್ ಓವರ್ ಮಾಡ್ತೀವಿ. ಮತ್ತು ಬಾಗಲಕೋಟೆ ಜಿಲ್ಲೆ ಪೊಲೀಸ್ ಇರತಕ್ಕಂಥದ್ದು ಅವ್ರಿಗೆ ಏನು ಅಸಿಸ್ಟೆನ್ಸ್ ಬೇಕು, ನಾವು ಅಸಿಸ್ಟೆನ್ಸನ್ನು ಕೊಡ್ತೀವಿ.